ಲಾಕ್ ಮಾಡಿರೋ ಕ್ಲೀನಾಗಿ.
ಬಿದ್ರೆ ಫೋನ್ ಆಯ್ತು.
ಮೊಬೈಲ್ ಬಿದ್ದರೆ ಮೊಬೈಲ್ ನಮ್ದಲ್ಲ, ಆಫೀಸ್.
ಇದೇ ನಮ್ಮ ಫ್ಯಾಮಿಲಿ.
ಇದೇ ನಮ್ಮ ಫ್ಯಾಮಿಲಿ, ಸ್ವೀಟ್ ಫ್ಯಾಮಿಲಿ. ಏನು ಆಮೇಲೆ ನಿಮ್ಮ ಯಜಮಾನ್ರಿಗೆ ಒಂದು ಅಂಗಿ ಇರಲಿಲ್ಲ.
ನಮಸ್ತೆ ಕರ್ನಾಟಕ, welcome back to Radha Ravi YouTube channel. Please, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿದೆ ನೋಡಿ. ಇವತ್ತು ಮಂಗಳವಾರದ ಸಂಜೆಯಿಂದ ನಾನು ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮಂಗಳವಾರದ ಕತೆ ನಿಮ್ಮ ಜೊತೆ. ಮಂಗಳವಾರ ಮನೆಗೆ ಬಂದರೆ ನೋಡಿ ಎಷ್ಟೊಂದು ಬಟ್ಟೆಗಳು ರಾಶಿ ರಾಶಿ ಬಿದ್ದಿದ್ದು, ಮತ್ತು ಬಟ್ಟೆಗಳು ಇದ್ದು ಸ್ವಲ್ಪ ಅವನ್ನೆಲ್ಲ ಒಗೆಯೋದಕ್ಕಾಕಿ ಫಸ್ಟು ಒಂದು ಕಪ್ ಟೀ ಮಾಡಿ ಕುಡಿಯೋಣ ಅಂತೇಳಿ ಅಡುಗೆ ಮನೆಗೆ ಅಂತೇಳಿ ಬಂದ್ವಿ. ನನ್ನ ಮಗಳು ವಿಡಿಯೋ ಮಾಡ್ತಾವಳೆ, ನಾನು ಟೀ ಮಾಡೋಣ ಅಂತ ಇಟ್ಟೆ. ಟೀ ಮಾಡೋದ್ರೊಳಗಡೆ ಒಂದು ಸ್ವಲ್ಪ ಪಾತ್ರೆಗಳು ಇತ್ತು ಬಾಕ್ಸ್, ಸೊ ಅವನು ತೊಳೆದಿಟ್ಕೊಂಬಿಡೋಣ ಅಂತೇಳಿ ಫಸ್ಟು ಬೆಳಗ್ಗೆ ತೊಳೆದಿರೋ ಅಂಥ ಪಾತ್ರೆಗಳನ್ನೆಲ್ಲ ಎತ್ತಿಟ್ಕೊಂಡೆ. ನಾನು ಒಂದು ಇವಾಗ ಟೀ ಮಾಡ್ತಾಯಿದ್ರೆ ಪಾತ್ರೆಗಳು ಎತ್ತಿಡೋದು ಅಥವಾ ಕಡಿಮೆ ಪಾತ್ರೆ ಇದೆ ತೊಳೆದಿಡೋದು ಈ ಥರ ಮಾಡ್ತೀನಿ. ಈ ಥರ ಮಾಡೋದ್ರಿಂದ ಟೈಮು ಸಹ ಸೇವ್ ಆಗುತ್ತೆ. ನಾವು ಕೆಲ್ಸಕ್ಕೆ ಹೋಗಿ ಬರೋದ್ರಿಂದ ಕಡಿಮೆ ಸಮಯ ಇರುತ್ತೆ, ಅದರಲ್ಲಿ ಅಡುಗೆ ಅದು ಇದು ಎಲ್ಲ ಅನ್ನೋ ಅಷ್ಟೊತ್ತಿಗೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ ಒಂದೇ ಮಾಡ್ಕೊಂಡು ಕೂತ್ಕೊಂಡ್ರೆ ಅಂತೇಳಿ ನಾನು ಸ್ವಲ್ಪ ಇವಾಗ ಟೀ ಮಾಡೋಕ್ಕಿಟ್ರೆ ಅಥವಾ ಅನ್ನಕ್ಕೆ ಇಟ್ಕೊಂಡಾಗ ಈ ಥರ ಪಾತ್ರೆಗಳೆಲ್ಲ ತೊಳೆದಿಟ್ಕೊತೀನಿ. ಹಂಗೆ ಮಾಡೋದ್ರಿಂದ ಟೈಮು ಸಹ ಸ್ವಲ್ಪ ಸೇವ್ ಆಗುತ್ತೆ. ನೀವು ಅದೇ ಥರ ಮಾಡ್ಕೊಳ್ಳಿ, ಟೈಮ್ ಸೇವ್ ಆಗುತ್ತೆ. ನಾವು ಪಾತ್ರೆ ತೊಳೆಯೋ ಅಷ್ಟೊತ್ತಿಗೆ ಟೀನೂ ಆಗಿರುತ್ತೆ. ಇವಾಗ ಕುತ್ಕೊಂಡು ಬಿಸಿ ಬಿಸಿ ಒಂದು ಕಪ್ ಟೀ ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ. ಟೀ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ. ನಮಗಂತೂ ಟೀ ಸಂಜೆ ಟೈಮು ಆಫೀಸಲ್ಲಿ ಕುಡಿದು ಬಂದರೆ ಮನೇಲೇನು ಬಂದು ಕುಡಿಯಲ್ಲ, ಬಟ್ ಇವತ್ತು ಚಳಿಗೆ ಕುಡಿಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ನಾನು ನನ್ನ ಮಕ್ಕಳು ಟೀ ಮಾಡಿಕೊಂಡು ಕುಡ್ಕೊಂಡು ಕುತ್ಕೊಂಡ್ವಿ. ಅಷ್ಟೊತ್ತಿಗೆ ಪಕ್ಕದ ಮನೆಯವರು ಪಾನಿಪುರಿ ಪ್ರಸಾದ ಎಲ್ಲ ಕೊಟ್ಟಿದ್ರು. ಅವರು ದೇವಸ್ಥಾನಕ್ಕೆ ಹೋಗಿದ್ರಂತೆ. ಇದು ಪಾನಿಪುರಿ ಇನ್ನೊಬ್ಬರು ಫ್ರೆಂಡ್ ಕೊಟ್ಟಿದ್ದರು. ಹಾಗೆ ನನ್ನ ಮಗಳು ಇದು ಉಯ್ಯಾಲೆಗೆ ಹಾಕಿರೋದಂತ ಹಾಸಿಗೆ, ಅದರಲ್ಲಿ ಕಡ್ಜ ಗೂಡು ಕಟ್ಬಿಟ್ಟಿತ್ತು. ಸೊ ಹಾಗಾಗಿ ತಂದು ತೋರಿಸ್ತಾ ಇದ್ಲು ಕಡ್ಜ ಗೂಡು ಕಟ್ಟೈತೆ ಅಂತೇಳಿ. ನಾನು ಅದನ್ನೆಲ್ಲ ತಗೊಂಡೋಗಿ ಹುಳು ಇತ್ತು ಅದರೊಳಗಡೆ ಹೊರಗಡೆ ಕೊಡ್ದು ಇಲ್ಲಿ ಬರೋ ಅಷ್ಟೊತ್ತಿಗೆ ಇವಳು ಪಾನಿಪುರಿ ತಿನ್ನೋಕೆ ಶುರು ಮಾಡಿದ್ಲು. ಇವಳಿಗೆ ಪಾನಿಪುರಿ ಅಂದ್ರೆ ಅಂತೂ ತುಂಬಾ ಇಷ್ಟ. ಒಂದು ಪಾನಿಪುರಿ ಒಬ್ಬರಿಗೂ ಕೊಡಲ್ಲ, ಫುಲ್ ಎಲ್ಲ ಅವಳೇ ತಿಂತಾಳೆ. ನನ್ನ ಒಂದು ಮಾತು ತಿಂತೀಯಾ ಅಂತ ಕೇಳಲಿಲ್ಲ. ನಾನು ಆಮೇಲೆ ಆಡ್ಕೊತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು, ಏನೋ ತೊಗೊಂಬಂದಿದ್ರು. ನನಗೂ ಇದೇನು ಅಂತ ಗೊತ್ತಿರಲಿಲ್ಲ. ನನ್ನ ಮಗಳು ಓಪನ್ ಮಾಡ್ತಾಯಿದ್ದಾಳೆ ನೋಡಿ. ಇವತ್ತು ನಮ್ಮ ಮನೆಯವರು ನನಗೆ ಸರ್ಪ್ರೈಸ್ ಕೊಡಬೇಕು ಅಂತೇಳಿ ತಗೊಬಂದಿದ್ರು. ಅಷ್ಟೊತ್ತಿಗೆ ನನ್ನ ಮಗಳು ಬಂದ ತಕ್ಷಣ ಇಸ್ಕೊಬಿಟ್ಲು, ಏನಾಯ್ತು ಏನಾಯ್ತು ಅಂತೇಳಿ. ನಾನು ಇಷ್ಟು ದಿನ ಒಂದೇ ಕೈಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡಿಕೊಂಡು ಹಿಂಗೆ ಮಾಡ್ಕೊತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವರು ಅದಕ್ಕೆ ಒಂದು ಸ್ಟ್ಯಾಂಡ್ ಅಂತ ತರಿಸಿದ್ದಾರೆ. ನಾನೇನು ಇಷ್ಟು ದಿನ ಯಾವುದೇ ಎಕ್ವಿಪ್ಮೆಂಟ್ಸ್ ಏನು ಯೂಸ್ ಮಾಡ್ಕೊಂಡಿಲ್ಲ, ಬರೀ ಒಂದೇ ಕೈಲಿ ಇಟ್ಕೊಂಡು ಇನ್ನೊಂದು ಕೈಲಿ ವಿಡಿಯೋ ಮಾಡ್ಕೊತಾ ಇದ್ದೆ. ಹಂಗೂ ಏನಾದರೂ ಅವಶ್ಯಕತೆ ಇದೆ ಅಂತಂದರೆ ನನ್ನ ಮಗಳು ಅಥವಾ ನಮ್ಮ ಮನೆಯವರು ಫ್ರೀಯಾಗಿದ್ದಾಗ ವಿಡಿಯೋ ಮಾಡಿಕೊಡೋರು. ಆಲ್ಮೋಸ್ಟ್ ನಾನೇ ಮಾಡ್ಕೊತಾ ಇದ್ದೆ. ಬೆಳಗ್ಗೆ ಹೊತ್ತು ಬ್ಯುಸಿ ಇರೋದಲ್ಲ, ಹಾಗಾಗಿ ಅವಳು ರೆಡಿ ಆಗೋದು, ಹಿಂಗಾಗಿ ಟೈಮ್ ಇದ್ದರೆ ಮಾತ್ರ ಬಂದು ಇಟ್ಕೊಡೋರು. ಇವತ್ತು ಇದನ್ನು ತರಿಸಿದ್ದಾರೆ, ವಿತ್ ಲೈಟ್ ಇದೆ. ಬಟ್ ನನಗಿನ್ನೂ ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತಲೂ ಗೊತ್ತಿಲ್ಲ, ಯೂಸ್ ಮಾಡಿಲ್ಲ. ಸುಮ್ಮನೆ ಒಂದು ಫೋಟೋ ತಗೊಂಡ್ವಿ ಅಷ್ಟೇ. ಫಸ್ಟ್ ಬಂತಲ್ಲ ಅದನ್ನು ಫೋಟೋ ತಗೊಂಡ್ವಿ ಅಷ್ಟು, ಅದನ್ನು ತಕ್ಕೊಂಡ್ವಿ. ಆಮೇಲೆ ನಮ್ಮ ಮನೆಯವ್ರು ಇನ್ನೂ ಅದನ್ನು ಹೆಂಗೆ ಯೂಸ್ ಮಾಡೋದು ಏನು ಅಂತೇಳಿ ತೋರಿಸ್ತಾಯಿದ್ರು. ಅಷ್ಟೊತ್ತಿಗೆ ನಮ್ಮ ಗುಂಡ ಅಂತೂ ಒಂದು ಐದಾರು ಸಲ ಫೋನ್ ಮಾಡ್ದೆ, ಅತ್ತೆ ಬಾರತ್ತೆ ಬಾರತ್ತೆ ಅಂತೇಳಿ. ಹೊರಗಡೆ ಬಂದ್ವಿ ಹೋಗೋಣ ಅಂತೇಳಿ. ಲೈಟಾಗಿ ನೋಡಿ ಮಳೆನೂ ಬರ್ತಾ ಇದೆ, ಸಣ್ಣ ಹನಿ ಬೀಳ್ತಾಯಿತ್ತು. ನಾವಿನ್ನೂ ಲೇಟಾಗುತ್ತೆ ಹೋಗ್ಬಿಟ್ಟು ಬರೋಣ ಅಂತೇಳಿ ಸ್ವೆಟ್ರೆಲ್ಲ ಹಾಕ್ಕೊಂಡು ಹೊರಟ್ವಿ. ಊರಿಗೆ ಹೋಗಬೇಕಾಗಿತ್ತು. ಇನ್ನು ಮೊನ್ನೆ ಹೋಗಿ ಬಂದಿದ್ವು ನಾವು ಭಾನುವಾರ, ಮತ್ತು ಇವತ್ತು ನಮ್ಮಮ್ಮ ಸ್ಪೆಷಲ್ ಮಾಡೋದಂತೆ. ಸೊ ಹಾಗಾಗಿ ಬನ್ನಿ ಬನ್ನಿ ಅಂತೇಳಿ ಫೋನ್ ಮಾಡ್ತಾನೆ ಇದ್ದರು. ಅದರಲ್ಲೂ ನನ್ನ ಹಳ್ಳಿಯಿಂದಂತೂ ಕಾಟ ಆಗ್ಬಿಟ್ಟಿತ್ತು, ಬಾರತೆ ಎಲ್ಲಿದ್ದೀರತೆ ಅಂತೇಳಿ. ಸೊ ಹೋಗೋಣ ಅಂತೇಳಿ ಎಲ್ಲ ರೆಡಿಯಾಗಿ ಇವಾಗ ಹೊರಟು. ಹತ್ರ ಇರೋದ್ರಿಂದ ಹೋಗೋದು ಬರೋದು ಕಾಮನ್ ಆಗಿಬಿಟ್ಟಿದೆ. ನಾವೇನಾದರೂ ಸ್ಪೆಷಲ್ ಮಾಡಿದ್ರೆ ನಾವು ಹೋಗ್ತೀವಿ, ಅವರು ಬರ್ತಾರೆ. ನೋಡಿ ನನ್ನ ಮಗಳು ಮಳೆನಲ್ಲಿ ಆಟ ಆಡ್ತಿದ್ದಾಳೆ. ಅಷ್ಟೇನು ಜೋರನ್ನೇ ಬೀಳ್ತಾ ಇರಲಿಲ್ಲ, ಸಣ್ಣಗನೇ ಬೀಳ್ತಾಯಿತ್ತು, ಅದರಲ್ಲಿ ಆಟ ಆಡ್ತಾಯಿದ್ಲು. ಸೊ ನಾವಿವಾಗ ರೆಡಿಯಾಗಿ ಊರಿಗೆ ಹೊರಟ್ವಿ. ನಾವು ಮುಂಚೆಯಿಂದನೂ ಅದು ಇದೇ ಥರನೇ ಇರೋದು. ಅಮ್ಮಾರ ಮನೇಲಿ ಏನಾದರೂ ಮಾಡಿದ್ರೆ ನಾವು ಹೋಗ್ತೀವಿ, ನಮ್ಮ ಮನೇಲಿ ಏನಾದರೂ ಮಾಡಿದ್ರೆ ಅಮ್ಮಾರು ಎಲ್ಲರೂ ಬರ್ತಾರೆ. ಸೊ ಹಾಗಾಗಿ ನಮ್ಮದು ಇದೇ ಥರ ಕಂಟಿನ್ಯೂ ಆಗಿದೆ. ಹಂಗಾಗಿ ಅಲ್ಲೇನಾದ್ರು ಸ್ಪೆಷಲ್ ಮಾಡಿದ್ರು ನಾವು ಹೋಗಬೇಕು, ಇಲ್ಲಿ ಸ್ಪೆಷಲ್ ಮಾಡಿದ್ರು ಅವ್ರು ಬರ್ತಾರೆ. ನಾನು ಮಾಡೋದಂತೂ ತುಂಬಾ ಕಡಿಮೆ, ಏಕೆಂದರೆ ನಾನೇನು ಅಷ್ಟೊಂದು ತಿನ್ನಲ್ವಲ್ಲ, ಹಾಗಾಗಿ ಸ್ವಲ್ಪ ನಮ್ಮ ಮನೇಲಿ.
ಏಯ್ ಏಯ್, ನಡಿ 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 ನಡಿ. ಇವತ್ತು ಹೆಚ್ಚಾಗ್ಬಿಟ್ಟೈತೆ.
ಯಾಕೆ ಹೊಡಿತೀನಿ? ನಾನೇನು ತಂದಿಲ್ಲ.
ಮಗು.
ಏಯ್, ಹೊಡಿತೀನಿ ಬಂದ್ರೆ.
ನಡಿ. ಹಾಯ್ ಒಲೆ ಒಲೆ. ಹಾಯ್, ಹೆಂಗ ಗುಂಡ ಅಂದಿದ್ದು? ಅಗೋ ಮಗು ಚೆಡ್ಡು. ಏ ಆಯ್ ಅನ್ನು. ಯಾಕೆ ಏನೇ ತೋರಿಸ್ತಾ ಅಂತಡಿ.
ಅರ್ಧಾಕೊಂಡ್ ಬಾ, ಮುಗೀತು.
ಏನ್ ಮಾಡಿದ್ಯಾ? ಏನಾಯ್ತಲ್ಲ? ಆ? ಏನ್ ಮಾಡಿದ್ಯಾ ಅದೆಲ್ಲ? ಇದೇ ಬತ್ತೀಯಾ? ಹಾಯ್ ಫ್ರೆಂಡ್ಸ್ ಮಾಡು, ಹಾಯ್ ಫ್ರೆಂಡ್ಸ್ ಮಾಡು.
ಅಮ್ಮ ಮಾತಾಡ್ತಿರೋದು.
ಏನಂತ?
ಅಮ್ಮ.
ಏನಂತ ಅಂತು ಅಮ್ಮ? ಏ, ಹಾಯ್ ಫ್ರೆಂಡ್ಸ್ ಮಾಡು. ಇಲ್ಲಿ ಕೇಳ್ತಾ ಇದ್ರು ನೀನೆಲ್ಲ. ಹಾಯ್ ಫ್ರೆಂಡ್ಸ್ ಅನ್ನು.
ಅಜ್ಜಿ, ಕೇಕ್ ಎಲ್ಲಿ?
ಹಾ?
ಎಲ್ಲಿ ಕೇಕು?
ಯಾಕಮ್ಮ?
ಏ, ಪಟಾಕಿ ಇಲ್ಲ ಬಿಡದ್ರಲ್ಲಿ.
ಕೊಡಿ.
ಇಲ್ಲ ಕಣ ಪಟಾಕಿ. ಅಲ್ಲಿ ಮಾಮೂನ್ ಜಾಬಲ್ಲಿ ಇರ್ಬೇಕು ನೋಡ್.
ಇಲ್ಲ, ಕೊಡು.
ಆಗೋ, ವಾವ್, ಯಾರ್?
ನನ್ಗೆ ನನ್ಗೆ
ಏನ ಗುಂಡ ಅದು? ಗುಂಡ ಏನದು? ಏ ಗುಂಡ, ಏನದು?
ನನ್ಗೆ
ಫೋನ್ ಮಾಡಿ ಹೇಳ್ತೀನಿ ಅಂತಾನೆಲ್ಲಮ್ಮ.
ಅವತ್ತು ಕೊಡ್ಸಿರ್ಲಿಲ್ಲ. ಕೊಡ್ಸಿರ್ಲಿಲ್ಲ, ಇವತ್ತು ಕೊಡ್ಸಿರ್ಲಿಲ್ಲ.
ಏನದು? ಏಯ್,
ಹಿಂಗೆ
ಏನ ಸುಬ್ಬು? ಅಲ್ಲೋಡಲ್ ಹೆಂಗ್ ಮಾಡ್ತಾನ ನೋಡು. ಏಯ್.
ತೆಗಿಯ ಕೈಗೆ. ಏನೇ ಕಂಡಿದ್ ಮಗ್ಗೆ ಇನ್ನು.
ನಮ್ಮಮ್ಮ ಅಷ್ಟೊತ್ತಿಗೆ ಆಲೇ ಮುದ್ದೆ ಮಾಡೋದಕ್ಕೆ ಅಂತ ಇಟ್ಟಿದ್ರು. ಮಧ್ಯಾಹ್ನನೇ ಸಾಂಬಾರೆಲ್ಲ ಮಾಡೋರೆ.
ಮಟನ್ನು.
ಏನೇನು ಸಾಂಬಾರು ಮಾಡೋರೆ ಅಂದರೆ ಮಟನ್ ಸಾಂಬಾರು, ಚಿಕನ್ ಸಾಂಬಾರು, ಮತ್ತು ಚಿಕನ್ ಕಾಳು ಗೊಜ್ಜು ಮಾಡ್ತಾರಲ್ಲ ಅದು,
ಓ,
ಐತಿ.
ಮೊಟ್ಟೆ ಸಾಂಬಾರು ಎಲ್ಲ ಮಾಡಿದ್ರು ನಮ್ಮಮ್ಮ.
ಇದು ವಿಡಿಯೋ ಕೊಡು.
ತೋರಿಸ್ತಾ ಇದ್ದೆ ನೋಡಿ ಏನೇನು ಮಾಡಿದ್ದೆ ಅಂತ ಹೇಳಿ.
ಏನಿದು?
ಹೊಡಿಬೇಡ ಇವತ್ತು, ನಾಳೆ ಕೊಡಿ ಹಂಗೆ ಮಡಿಕ.
ನಿನ್ನೆಯಿಂದ ನೆನ್ಸ್ಕೊಂಡಿದ್ದ ಪಟಾಕಿನ.
ಮಟನ್ ಸಾಂಬಾರ್
ಬರೀ ಅಷ್ಟೇ ಹೇಳೋದು.
ಸಾಕಷ್ಟು. ನೆಕ್ಸ್ಟ್ ಚಿಕನ್ ಸಾಂಬಾರ್.
ನಾಳೆ ಕೊಡಿಯುವಂತ ಮಡಿಕ ಹಂಗೆ. ಬೇಡ, ನಾಳೆ ಕೊಡಿಯುವಂತೆ ಇದ್ರೊಳಗೆ ಕಿಕ್ಕು. ಅದಕ್ಕೆ ಏ ನಾಳೆ ಕೊಡಿಯುವಂತೆ. ಏ ನಾಳೆ, ಏ ನಾಳೆ ಕೊಡಿಯುವಂತೆ.
ಇದು ಚಿಕನ್ ಸಾಂಬಾರ್.
ಏ ಬಿಟ್ಟಿದ್ದು.
ಗುಂಡ ಬಾರ, ಏನೇನ್ ಮಾಡುತ್ತೆ ಅಂತ ಹೇಳು ಅಜ್ಜಿ.
ಏ, ನೀನ್ ಅದಕ್ಕೆ ಹೇಳಕ್ ಬರಲ್ಲ.
ಬೇಡ, ನಾಳೆ ಕೊಡಿಯುವಂತೆ.
ಅಜ್ಜಿ ಇವತ್ತು ತಂದಿದೆ ಅಂದ್ರೆ.
ಇವಾಗ ಮುದ್ದೆ ಮಾಡೋಣ ಅಂತೇಳಿ ಮುದ್ದೆ ಎಲ್ಲ ಅಮ್ಮನೇ ಕುದಿ ಹಾಕಿತ್ತು. ಸೊ ನಾನು ಮುದ್ದೆ ತಿರುವೋಣ ಅಂತೇಳಿ ಮುದ್ದೆ ಮಾಡ್ತಾಯಿದ್ದೆ. ಅಮ್ಮನೇ ಮಾಡ್ತೀನಿ ಅಂತು ಪಾಪ ಅದು ಮಧ್ಯಾಹ್ನ ಎಲ್ಲ ಮಾಡಿತ್ತಲ್ಲ, ಸೊ ಹಾಗಾಗಿ ನಾನೇ ಮುದ್ದೆ ಎಲ್ಲ ತಿರುವಿ ಮುದ್ದೆ ಎಲ್ಲ ಮಾಡಿದ್ವಿ. ಊಟ ಮಾಡೋಣ ಬೇಗ ಅಂತೇಳಿ. ಅಮ್ಮಾರು ಮಧ್ಯಾಹ್ನನೇ ಊಟ ಮಾಡಿದ್ರು, ಆಲ್ರೆಡಿ ಮಧ್ಯಾಹ್ನನೇ ಮಾಡಿತ್ತು. ಸೊ ಹಾಗಾಗಿ ನಾವು ಸಂಜೆ ಹೋದ್ವಲ್ಲ, ಇವಾಗ ಮತ್ತೆ ಬಿಸಿ ಮುದ್ದೆ ಮಾಡಿ ಊಟ ಮಾಡೋಕ್ಕೆ ಅಂತೇಳಿ ಎಲ್ಲ ರೆಡಿ ಆಗ್ತಾಯಿದ್ವಿ. ನಾವೆಲ್ಲ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ಕೊಂಡಿದ್ವು. ಮುದ್ದೆ ಮಾಡಿ ಆಮೇಲೆ ಊಟ ಮಾಡೋಣ ಅಂತೇಳಿ. ಇನ್ನೇ ನಾವು ಊರಿಗೆ ಹೋದರೆ ನಮ್ಮ ಗುಂಡನ ಜೊತೆ ಆಟ ಆಡೋದೇ ಒಂದು <laughs> ದೊಡ್ಡ ಕೆಲಸ. ಅವ್ನ ಮಾತುಗಳು ಕೇಳಿಕೊಂಡು ಇವಾಗ ಮಾತಾಡ್ತಾನಲ್ಲ, ಒಂಥರ ಖುಷಿಯಾಗುತ್ತೆ. ನೆಕ್ಸ್ಟು ನನ್ನ ಮಗಳು ಹೊಟ್ಟೆ ಹಶ್ವಾಗೈತೆ ಅಂದ್ಲು. ಸೊ ಹಾಗಾಗಿ ಅವಳಿಗೆ ಅಂತೇಳಿ ಮುದ್ದೆ ಇಟ್ಕೊಟ್ಟೆ. ಅವಳು ಮುದ್ದೆ ತಿಂತಾಯಿದ್ಲು. ನೋಡಿ, ಚಿಕನ್ ಸಾಂಬಾರಿದು.
ಅವಳಿಗೆ ಅವಳು ಮಟನ್ ತಿನ್ನಲ್ಲ, ಸೊ ಹಾಗಾಗಿ ಚಿಕನ್ ಸಾಂಬಾರು ಇಟ್ಟು ಅವಳಿಗೆ ಊಟಕ್ಕೆ ಕೊಟ್ಟೆ. ಅವಳು ನೋಡಿ ಚೆನ್ನಾಗಿದೆ ಅಂತ ಹೇಳ್ತಾವಳೆ. ಆಮೇಲೆ ನೆಕ್ಸ್ಟು ನಮ್ಮ ಮನೆಯವ್ರಿಗೆ ಮಟನ್ ಸಾಂಬಾರು, ಇದು ಚಿಕನ್ ಕಾಳು ಗೊಜ್ಜು ಅನಿಸುತ್ತೆ, ಅದನ್ನು ಇಟ್ಬಿಟ್ಟು ಊಟಕ್ಕೆ ಕೊಟ್ಟೆ.
ಏ, ಎಲ್ಲ ಸೇಬು.
ಏ ಸೇಬದು. ಏ ಸೇಬು.
ಸೇಬು.
ಅದ್ ಸೇಬು. ಏ ಅದು ಅದು ಬೇರೆ, ಅದು ಬೇರೆ.
ಆ ಥರ ಐತ ಅದು. ಆ ಥರ ಐತ ಅದು. ಏ ಅಲ್ಲ, ಅದ್ ಬೇರೆ, ಅದ್ ಬೇರೆ.
ಅದು ಬೇರೆ, ಅದು ಬೇರೆ.
ಏಯ್ ಬರಂದೆ ನಾನು ಹೋಗ್ಬಿಡು.
ಅದು
ಅದೇನು?
ಹಾಗೆ ಒಂದು ಸ್ವಲ್ಪ ನಮ್ಮದ್ರಲ್ಲೇ ಬಿಟ್ಟಿತ್ತು ಹೂವು, ಅದನ್ನೆಲ್ಲ ಕಟ್ಟಿಟ್ಟೆ. ನಮ್ಮ ಗುಂಡ ನೋಡಿ ಆಪಲ್ ಅಂದ ತಕ್ಷಣ ಒಳಗಡೆ ಇದ್ದಿದ್ದು ಆಪಲ್ ಹೋಗಿ ತಗೊಂಬಂದಾನೆ. ಅದು ಅದು ಸೇಮ್ ಇದೆ ಅಂತೇಳಿ ಅವನು ಒಂಥರ ಹಾಗೆ ತಗೊಂಬಂದ. ತೋರಿಸ್ತಾ ಇದ್ದೆ ಇದು ಆಪಲ್ ಆಪಲ್ ಅಂತೇಳಿ. ನೆಕ್ಸ್ಟ್ ತಿಂತೀನಿ ಕಟ್ ಮಾಡಿಕೊಡು ಅಂತೇಳಿ ಫೋರ್ಸ್ ಮಾಡ್ತಾಯಿದ್ದ. ಅವನಿಗೆ ತಿನ್ನೋದಕ್ಕೆ ಫೋರ್ಕ್ ಸ್ಪೂನ್ ಬೇಕು. ಸೊ ಹಾಗಾಗಿ ಅದು ಇರಲಿಲ್ಲ ಅಂತೇಳಿ ಆ ಸ್ಪೂನಲ್ಲೇ ಚುಚ್ಕೊಂಡು ಚುಚ್ಕೊಂಡು ತಿಂತಾಯಿದ್ದ. ಊಟ ಮಾಡಿದ್ದ ಆದರೂ ತಿನ್ನಬೇಕು ಅಂತೇಳಿ ನೋಡಿ ಹೆಂಗೆ ಚುಚ್ಕೊಂಡು ಚುಚ್ಕೊಂಡು ತಿಂತಾನೆ. ನಾನು ಚುಚ್ಕೊಡ್ತೀನಿ ಅಂತ ಕೊಡ್ತಿರ್ಲಿಲ್ಲ. ಆಮೇಲೆ ಅದನ್ನು ತಿಂದು ಸಾಕಾಯ್ತು. ಈಗ ನೋಡಿ ನಮ್ಮ ಅಪ್ಪನಿಗೆ ಹೆಂಗೆ ತುರುಕ್ತಾವನೆ, ತಿನ್ನು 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 ಅಂತೇಳಿ.
ತಾಕಣ ತಾಕಣ
ಅವನಿಗೆ ಸಾಕಾಗೈತೆ. ಕಟ್ ಮಾಡಿಸಿದ್ದ ಅವ್ರ ಅಪ್ಪ ಬೈತಾನೆ ಇನ್ನೂ ಕಟ್ ಮಾಡಿಸಿ ತಿಂದಿಲ್ಲ ಅಂತೇಳಿ.
ತಾಕಳ.
ಅವ್ರ ತಾತ ಬೇಡ ಬೇಡ ಅಂದರು ಬಿಡ್ತಾಯಿಲ್ಲ. ಇನ್ಯಾರಿಗೂ ತಿನ್ನಿಸ್ತಾ ಇರಲಿಲ್ಲ ಅವನು. ಅವ್ರ ತಾತನ ತಿನ್ನು ತಿನ್ನು ಅಂತ ನೋಡ್ರಿ ಹೆಂಗೆ ಬಲವಂತ ಮಾಡಿ ಮಾಡಿ ತಿನ್ನಿಸ್ತಾವನೆ.
ಅಲ್ಲಡ. ಯವ್ವ, ನಂಗೆ ಉಣ್ಸಕ್ ಕೊಟ್ರೆ ಅದಕ್ಕೆ ನನಗೆ ನಗು ಬರ್ತೈತಿ.
ನಾವು ಹಂಗೆ ಅವನು ಆಟ ಆಡೋದೆಲ್ಲ ಸ್ವಲ್ಪ ಹೊತ್ತು ನೋಡಿಕೊಂಡು ಅಲ್ಲಿಗೋದ್ರೆ ಏನೋ ಒಂಥರ ಖುಷಿ, ಬೇಜಾರೆಲ್ಲ ಕಳೆಯುತ್ತೆ ಅವನಿರೋದ್ರಿಂದನೂ. ಸರಿ ಆಟ ಆಡಿಕೊಂಡು ನೆಕ್ಸ್ಟ್ ಹೊರಡೋಣ ಅಂಥೇಳಿ ಹೊರಟ್ವಿ. ಇಲ್ಲಿ ಹೊರಟ್ರೆ ಹತ್ಕೊಂಡು ಕೂತ್ಕೊಂಡಿದ್ದಾನೆ, ನಾನು ಬರ್ತೀನಿ ಅಂತೇಳಿ.
ಅದೆಲ್ಲ ಚಕ್ಕ ನೋಡಪ್ಪ ಹಚ್ಚಿ.
ಶನಿವಾರ ಬರ್ತೀನಿ. ನಾನು ಶನಿವಾರ ಬರ್ತೀನಿ ಬಿಡು. ನಾನು ಶನಿವಾರ ಬರ್ತೀನಿ. ನಾನು ಶನಿವಾರ ಬರ್ತೀನಿ. ನಾನು ಶನಿವಾರ ಬರ್ತೀನಿ. ನಾನು ಶನಿವಾರ ಬರ್ತೀನಿ. ನೀನೇ ಬಾ, ನೀನೇ ಬಾರ.
ನಾಳೆ ಕರ್ಕೊಂಡು ಹೋಗ್ತೀನಿ ಬಿಡು.
ಬಾಯ್ ಬಾಯ್.
ನಾಳೆ ಬಂದು ಕರ್ಕೊಂಬರುತ್ತೆ ಬಿಡು.
ನಾಳೆ ಕರ್ಕೊಂಡು ಹೋಗ್ತೀನಿ ಬಿಡಪ್ಪ.
ಬಾಯ್ ಬಾಯ್
ತಾತ ಬಾಯ್. ಬಾಯ್ ಅಜ್ಜಿ.
ಬಾಯ್.
ಅವನು ಪಾಪ ಅಳ್ತಾ ಇದ್ದ, ಅವನು ಬಿಟ್ಟು ಬರೋಕ್ಕೆ ತುಂಬ ಬೇಜಾರಾಯಿತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ನಮ್ಮ ಕತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರನ್ನೂ ಕೇಳ್ಕೊತೀನಿ. Thank you friends, bye.